ನಾನು ಸೌಮ್ಯ ಸತೀಶ್. ಶ್ರೀ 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 ಜಗದ್ಗುರು ಕೃಷ್ಣ ಯಾದವನಂದ ಮಹಾಸ್ವಾಮೀಜಿರವರು ಕದಿರಿನಾಯಕನಹಳ್ಳಿ ಶ್ರೀ ಓಂಶಕ್ತಿ ದೇವಾಲಯಕ್ಕೆ ಭೇಟಿ. ಶಿಡ್ಲಘಟ್ಟ ತಾಲೂಕಿನ ಕಸಾಬಾ ಹೋಬಳಿಯ ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕದಿರಿನಾಯಕನಹಳ್ಳಿ ಗ್ರಾಮದ ಶ್ರೀ ಓಂಶಕ್ತಿ ದೇವಾಲಯಕ್ಕೆ ಅಖಿಲ ಭಾರತ ಶ್ರೀ ಕೃಷ್ಣ ಯಾದವ ಮಹಾಸಂಸ್ಥಾನ ಸುಕ್ಷೇತ್ರ ಗೊಲ್ಲಗಿರಿ ಹೊಳಲ್ಕೆರೆ ರಸ್ತೆ ಚಿತ್ರದುರ್ಗ ಕ್ಷೇತ್ರದ ಶ್ರೀ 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 ಜಗದ್ಗುರು ಕೃಷ್ಣ ಯಾದವಾನಂದ ಮಹಾಸ್ವಾಮೀಜಿರವರು ಭೇಟಿ ನೀಡಿ ಶ್ರೀ ಓಂ ಶಕ್ತಿ ಅಮ್ಮನವರಿಗೆ ಮಹಾ ಮಂಗಳಾರತಿ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದರು. ಶ್ರೀ ಓಂ ಶಕ್ತಿ ದೇವಾಲಯ ಧರ್ಮದರ್ಶಿಗಳಾದ ಕೃಷ್ಣಕುಮಾರಿ ಹಾಗೂ ನಾಗರಾಜ್ರವರ ದಂಪತಿಗಳಿಂದ ಶ್ರೀ ಶ್ರೀ ಕೃಷ್ಣ ಯಾದವಾನಂದ ಮಹಾಸ್ವಾಮೀಜಿರವರಿಗೆ ಪಾದಪೂಜೆ ನೆರವೇರಿಸಿ ಅವರಿಗೆ ಶಾಲು ಹಾಕಿ ಹಾರ ಹಾಗೆ ಸನ್ಮಾನ ಮಾಡಿದರು. ನಂತರ ಶ್ರೀ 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 ಕೃಷ್ಣ ಯಾದವಾನಂದ ಮಹಾಸ್ವಾಮೀಜಿರವರು ಶ್ರೀ ಓಂ ಶಕ್ತಿ ದೇವಾಲಯದ ಪಕ್ಕದಲ್ಲಿ ನವದುರ್ಗೆಯರನ್ನ ವಿವಿಧ ದೇವರ ಮೂರ್ತಿಗಳನ್ನು ವೀಕ್ಷಣೆ ಮಾಡುತ್ತಾ ದೇವಾಲಯದ ಸುತ್ತ ಪರಿಸರ ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ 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 ಕೃಷ್ಣ ಯಾದವಾನಂದ ಮಹಾಸ್ವಾಮೀಜಿರವರು ಶ್ರೀ ಕ್ಷೇತ್ರದಲ್ಲಿ ಶ್ರೀ ಓಂಶಕ್ತಿ ದೇವಾಲಯವು ತುಂಬಾ ವಿಶಾಲವಾಗಿದೆ. ಈ ಕ್ಷೇತ್ರಕ್ಕೆ ಬಂದಂತಹ ಭಕ್ತಾದಿಗಳ ಕಷ್ಟಗಳನ್ನು ನಿವಾರಣೆ ಮಾಡುವ ಶಕ್ತಿ ಅಮ್ಮ ನೀಡಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರವಿಕುಮಾರ್, ಮುಖಂಡರಾದ ಗಂಗಪ್ಪ, ಮಾರೇನಹಳ್ಳಿ ಸುಂದರೇಶ್, ಸಾತನೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಸ್ವಾಮಿ, ಕದಿರಿ ನಾಯಕನಹಳ್ಳಿ ಶಿವಕುಮಾರ್, ಬ್ಯಾಂಕ್ ನರಸಿಂಹಗೌಡ, ನಾರಾಯಣಸ್ವಾಮಿ, ಸುರೇಶ್, ಗೋವಿಂದರಾಜು, ವೇಣು, ಹರೋಮಣಿ, ಕೃಷ್ಣಪ್ಪ, ಗೋಪಾಲ್, ಸುಬ್ಬಣ್ಣ ಇನ್ನೂ ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್, ಎಸ್ಎನ್ ಸೋರಕಾಯಲಹಳ್ಳಿ.
ನಾಯಕನಹಳ್ಳಿಯಲ್ಲಿ ಓಂ ಶಕ್ತಿ ದೇವಸ್ಥಾನ ತುಂಬ ವಿಶಾಲವಾಗಿದೆ. ಬಂದಂಥ ಭಕ್ತರಿಗೆ ಕಷ್ಟವನ್ನು ನಿವಾರಿಸುವಂಥ ಒಂದು ಶಕ್ತಿ ಅಮ್ಮ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ.